ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತ್ರಿವಿಕ್ರಮ್ ಭವ್ಯ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಸರಿ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತ ವಿತ್ ಪ್ರೂಫ್ ನಿಮಗೆ ಕೊಡ್ತೀನಿ. ಅದ್ರ ಜೊತೆಗೆ ಮೋಕ್ಷಿತಾ ಮತ್ತೆ ಐಶ್ವರ್ಯ ಇಬ್ಬರು ವ್ಯಕ್ತಿತ್ವಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅನ್ನೋದು ನನ್ನ ಒಪಿನಿಯನ್. ಶಿಶಿರ್ ಅವ್ರಿಗೆ ನಂಬಿಕೆ ದ್ರೋಹ ಆಯ್ತಾ ಚೈತ್ರ ಕಡೆಯಿಂದ ಅಂತ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ. ಅನುಷಾ ಅವರು ಬಂದ್ರೆ ಕ್ಲಿಯರ್ ಕಟ್ ಆಗಿ ನೇರ ನುಡಿಗುರು, ಮನ್ಸಿಗೆ ಏನ್ ಅನ್ಸಿದ್ರೆ ಫಿಲ್ಟರ್ ಇಲ್ಲದೆ ಮಾತಾಡೋಂತ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಬಿಗ್ ಬಾಸ್ ಹೌಸ್ ಅಲ್ಲಿ ಅಂತಂದ್ರೆ ಅದು ಅನುಷಾ ಅಂತ ಹೇಳ್ಬೋದು. ಮೊದಲಿಗೆ ತ್ರಿವಿಕ್ರಮ್ ಅವರು ಭವ್ಯನ ಆಯ್ಕೆ ಮಾಡ್ಕೊಂಡಿದ್ದು ತಪ್ಪ? ಹಂಡ್ರೆಡ್ ಪರ್ಸೆಂಟ್ ತಪ್ಪಿಲ್ಲ, ಇದು ರೈಟ್. ಯಾಕೆ ಅಂತಂದ್ರೆ ತ್ರಿವಿಕ್ರಮ್ ಮೇಲೆ ಲಾಸ್ಟ್ ವೀಕೆಂಡ್ ಒಂದು ಆಪಾದನೆ ಬಂದಿತ್ತು, ಫಿಕ್ಸಿಂಗ್ ಮಾಡ್ಕೊಂಡು ಮಂಜಣ್ಣ ಅವ್ರಿಗೆ ಮಾತು ಕೊಟ್ಟು ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಇವಾಗ ಏನಾದ್ರೂ ಮಂಜಣ್ಣನ ಆಚೆ ಇಡದೆ ಬೇರೆಯವ್ರನ್ನ ಆಚೆ ಇಟ್ಟಿದ್ದಿದ್ರೆ ನೆಕ್ಸ್ಟ್ ವೀಕೆಂಡ್ ಬಂದು ಅದೇ ಚರ್ಚೆ ಆಗ್ತಾ ಇತ್ತು. ನೀವು ಕ್ಯಾಪ್ಟನ್ಸಿಯಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರಿ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ, ಅದಕ್ಕೆ ನೀವು ಮಂಜಣ್ಣಗೆ ಹೆಲ್ಪ್ ಮಾಡಿದೀರಾ ಅಂತ ಅಂದ್ಬಿಟ್ಟು ತ್ರಿವಿಕ್ರಮ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಅದನ್ನೇ ಯೋಚನೆ ಮಾಡಿ ತ್ರಿವಿಕ್ರಮ್ ಒಳ್ಳೆ ಕ್ಲಾರಿಟಿಯಿಂದ ಅದಕ್ಕೆ ಮಂಜಣ್ಣನೇ ಆಚೆ ಇಟ್ಟಿರೋದು. ಇವಾಗ ಕರೆಕ್ಟ್ ಆಗಿ ಸೊಳಾಯ್ತು, ಯಾವ ಫಿಕ್ಸಿಂಗು ಇಲ್ಲ ಏನೂ ಇಲ್ಲ ಅನ್ನೋ ತರ ಕ್ಲಿಯರ್ ಕಟ್ ಆಗಿ ವಿಕ್ರಮ್ ಅವರು ತೋರಿಸಿದ್ದಾರೆ ಅಂತಂದ್ರೆ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಮಂಜಣ್ಣನೇ ಹೇಳಿದ್ದು ತ್ರಿವಿಕ್ರಮ್ ಅವರು ನಮ್ ಜೊತೆ ಮಾತ್ ನಮ್ಗೆ ಮಾತು ಕೊಟ್ಟಿದ್ದಾರೆ, ಕ್ಯಾಪ್ಟನ್ಸಿ ಇದರಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಈಗ ಅದನ್ನ ಬ್ರೇಕ್ ಮಾಡಿದ್ರಲ್ವಾ, ರೈಟ್ ಡಿಸಿಷನ್ ತಗೊಂಡ್ರಲ್ವಾ. ಅದೇ ರೀತಿ ಈ ಕಡೆ ಭವ್ಯ ಅವರು ಬಂದ್ರೆ ಲಾಸ್ಟ್ ಟೈಮ್ ಮಂಜಣ್ಣ ಅವರೇ ಹೋಗಿ ಮೂರ್ ಸಲ ಸ್ಪ್ರೇ ಮಾಡಿ ಅವರನ್ನ ಗೇಮಿಂದ ಆಚೆ ತೆಗ್ದಿರ್ತಾರೆ ಅಲ್ವಾ. ಆಚೆ ತೆಗ್ದಿರೋದ್ರಿಂದ ಇವರು ಮನ್ಸಲ್ಲಿ ಇಟ್ಕೊಂಡು ಅದನ್ನ ರಿವೆಂಜ್ ಮಾಡಿದ್ರ ಅಷ್ಟೇ, ಕರ್ಮ ಅನ್ನೋದು ರಿಟರ್ನ್ ಬರುತ್ತೆ ಅಷ್ಟೇ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಹಿಂದೆ ವೀಕಲ್ ಆಗಿದ್ದು ಈ ವೀಕಲ್ಲೇ ಅವ್ರಿಗೆ ರಿಟರ್ನ್ ಬಂತ ಅಷ್ಟೇ, ಜಾಸ್ತಿ ದೂರ ಏನು ಹೋಗಿಲ್ಲ. ಅವರಿಬ್ಬರು ಡಿಸಿಷನ್ ಕರೆಕ್ಟ್ ಆಗಿದೆ, ಯಾವುದೇ ರೀತಿಯ ಮಿಸ್ಟೇಕ್ ಇಲ್ಲ. ತ್ರಿವ್ಯ ಜೋಡಿ ಒಂದಾಗಿದ್ದು ರೈಟು. ಅನುಷ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಿದ್ರೆ ಆ ಕಡೆ ಗೋಲ್ಡ್ ಸುರೇಶ್ ಅವ್ರಿಗೂ ಎಫೆಕ್ಟ್ ಆಗ್ತಾ ಇತ್ತು, ಚೈತ್ರ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಿದ್ರೆ ಈ ಕಡೆ ಶಿಶಿರ್ ಅವ್ರಿಗೆ ಎಫೆಕ್ಟ್ ಆಗ್ತಾ ಇತ್ತು. ಕರೆಕ್ಟ್ ಆಗಿ ಆಪಾದನೆಯನ್ನ ತೊಲಗಿಸ್ಕೊಳ್ಳೋದಕ್ಕೋಸ್ಕರ ತ್ರಿವಿಕ್ರಮ್ ಅವರು ರೈಟ್ ಡಿಸಿಷನ್ ಅನ್ನ ತಗೊಂಡು ಮಂಜಣ್ಣನ ಆಚೆ ಇಟ್ಟಿದ್ದಾರೆ, ಇದು ಕ್ಲಿಯರ್ ಕಟ್ಟು. ಇನ್ನ ಮೋಕ್ಷಿತ ಅವರು ಬಂದ್ರೆ ಕನ್ಫೆಷನ್ ರೂಮ್ ಅಲ್ಲಿ ತ್ರಿವಿಕ್ರಮ್ ಅವರನ್ನ ಆಯ್ಕೆ ಮಾಡ್ಕೊಳ್ಳೋದಿಲ್ಲ, ಬೇಡ ಅಂತ ಹೇಳ್ತಾರೆ. ಅದೇ ಜಾಗದಲ್ಲಿ ಬೇರೆಯವ್ರು ಇದ್ದಿದ್ರೆ ಆಯ್ಕೆ ಮಾಡ್ಕೊಂತ ಇದ್ರು ಅಂತ ಕೆಲವರ ಆಪಾದನೆ. ಆಯ್ಕೆ ಮಾಡ್ಕೊಂತ ಇದ್ರು ಇಲ್ವೋ ಅದು ಸೆಕೆಂಡ್ರಿ ಬಿಟ್ರೆ ಅಟ್ ಪ್ರೆಸೆಂಟ್ ನಿನ್ನೆ ಗೇಮ್ ಅಲ್ಲಿ ಅವರು ಆಯ್ಕೆ ಮಾಡ್ಕೊಂಡಿಲ್ಲ ತ್ರಿವಿಕ್ರಮ್ ಅವ್ರನ್ನ. ಅದ್ರ ಜೊತೆಗೆ ಅವರು ತ್ರಿ ತ್ರಿವಿಕ್ರಮ್ ಅವ್ರಿಗೆ ಕೊಟ್ಟಂತ ರೀಸನ್ಸ್ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಬಾರ್ದು. ಮೋಕ್ಷಿತ್ ಅವರು ಗೇಮು ಗೇಮ್ ಆಗಿ ನೋಡ್ಬೇಕಾಗಿತ್ತು. ಬಟ್ ನನಗನ್ಸಿದ್ ಏನಪ್ಪಾ ಅಂತಂದ್ರೆ, ಈಗ ಗುರು ನಮ್ಗೆ ಒಂದ್ ವ್ಯಕ್ತಿ ಜೊತೆ ಮಾತಾಡಕ್ ಇಷ್ಟ ಇಲ್ಲ ಅಂತಂದ್ರೆ ಎಷ್ಟು ದುಡ್ಡು ಕೊಟ್ರೆ ನಾವು ಮಾತಾಡಲ್ಲ ಅನ್ನೋ ರೇಂಜ್ಗೆ ಹೋಗ್ತೀವಿ ನಾವು, ಅಲ್ವಾ? ನಿಜ ತಾನೆ? ಸ್ವಾಭಿಮಾನ ಎಲ್ಲರಿಗೂ ಇದ್ದೇ ಇರುತ್ತೆ ತಾನೆ. ಒಂದ್ ವ್ಯಕ್ತಿ ನನ್ಗೆ ಇವ್ ನನ್ಗಾಗಲ್ಲ ಅಂತ ಅಂದ್ಮೇಲೆ ಮತ್ತೆ ಹೆಂಗುರು ಹೋಗಿ ಮಾತಾಡ್ತಾರೆ, ಹೆಂಗುರು ಹೋಗಿ ಜೊತೆ ಗೇಮ್ ಆಡ್ತಾರೆ ಅಲ್ವಾ? ನಿಜವಾಗ್ಲೂ ಮೋಕ್ಷಿತಾ ಅವರು ಸ್ವಾಭಿಮಾನ ಬಿಡದೆ, ವ್ಯಕ್ತಿತ್ವಕ್ಕೆ ಧಕ್ಕೆ ಬರದೆ ಕರೆಕ್ಟ್ ಆಗಿ ಡಿಸಿಷನ್ ಅನ್ನ ಮಾಡಿದ್ರು ಅಂತ ನನ್ನ ಒಪಿನಿಯನ್. ಐಶ್ವರ್ಯ ಅವರು ಅಷ್ಟೇ, ಬಿಗ್ ಬಾಸ್ ಕ್ಲಿಯರ್ ಕಟ್ ಆಗಿ ಅನೌನ್ಸ್ ಮಾಡಿದ್ರು ಕೂಡ ನೂರು ಪಾಯಿಂಟ್ಸ್ ಬರುತ್ತೆ, ತ್ರಿವಿಕ್ರಮ್ ಬರ್ತಾರೆ ಅಂತ ಹೇಳಿದ್ರು ಕೂಡ ನೋ I am satisfied ಅಂತ ಪರ್ಫೆಕ್ಟ್ ಆಗಿ ಹೇಳ್ತಾರೆ, ವಿತ್ ಕ್ಲಾರಿಟಿ ಆಗಿ ಹೇಳ್ತಾರೆ ಐಶ್ವರ್ಯ ಅವರು. ಸೂಪರ್ ಅಂತ ಹೇಳ್ಬೋದು. ನಿಜವಾಗ್ಲೂ ಧರ್ಮಣ್ಣನ ಬಿಟ್ಕೊಟ್ಟಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ಧರ್ಮಣ್ಣ ಕೂಡ ಚೆನ್ನಾಗಿ ಗೇಮ್ ಆಡಿ ಚೆನ್ನಾಗಿ ಐಶ್ವರ್ಯಗೆ ಹೆಲ್ಪ್ ಮಾಡಿದ್ದಾರೆ ಅಂತಂದ್ರೆ ತಪ್ಪಾಗೋದಿಲ್ಲ. ಇವರಿಬ್ಬರು ಬಾಂಡಿಂಗ್ ಅಂತಾನು ಸಕ್ಕದಾಗಿದೆ ಗುರು, ನಿಜವಾಗ್ಲೂ ಸೂಪರ್ ಅಂತ ಹೇಳ್ಬೋದು. ಇನ್ನು ಶಿಶಿರ್ ಅವರ ವಿಚಾರದಲ್ಲಿ ಬಂದ್ರೆ, ಚೈತ್ರ ಅವರು ಹೋಗಿ ಮಾತಾಡಿದ್ದು ಕನ್ಫೆಷನ್ ರೂಮ್ ಅಲ್ಲಿ ಆಗಿರ್ಬೋದು, ಇಲ್ಲ ಅಲ್ಲಿ ಲಿವಿಂಗ್ ಏರಿಯಾದಲ್ಲಿ ನಿಂತ್ಕೊಂಡು ಮಾತಾಡಿದ್ದಾಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಅಂತ ನನ್ನ ಒಪಿನಿಯನ್. ಯಾಕೆ ಅಂತಂದ್ರೆ ಈಗ ತ್ರಿವಿಕ್ರಮ್ ಇದ್ರೆ ಟಾಸ್ಕ್ ಗೆಲ್ಲೋದು, ತ್ರಿವಿಕ್ರಮ್ ಇಲ್ಲದೆ ಟಾಸ್ಕ್ ಗೆಲ್ಲಕ್ ಆಗಲ್ವಾ? ಆಲ್ರೆಡಿ ಒಂದು ಟಾಸ್ಕ್ ಅನ್ನ ಗೆದ್ದಿದ್ದಾರೆ ಅವರು. ಈಗ ತ್ರಿವಿಕ್ರಮ್ನ ಆಯ್ಕೆ ಮಾಡ್ಕೊಳ್ತಾರೆ, ಬಂದ್ಮೇಲೆ ಎಲ್ಲಾ ಟಾಸ್ಕ್ ಸೋತೋದ್ರೆ ಆಗ ಹೆಂಗಿರುತ್ತೆ? ದೂರದ ಬೆಟ್ಟ ನಿಮಗೆ ಬಂದಿರೋದ್ರಲ್ಲಿ ಸ್ಯಾಟಿಸ್ಫೈ ಆಗ್ಬೇಕು. ಅದ್ರಲ್ಲಿ ಅವರು ನಾಮಿನೇಷನ್ ಅವ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ ತಂಗಿ ಅಂತ ಹೇಳಿ ಗೊಳೋ ಅಂತ ಹತ್ಕೊಂಡು ಅಷ್ಟೆಲ್ಲ ನಂಬಿಕೆ ಇಟ್ಟು ಮಾಡಿದಾಗ ಚೈತ್ರ ಅವರು ಆ ರೀತಿ ಮಾಡಬಾರ್ದಾಗಿತ್ತು. ಶಿಶಿರ್ ಅವ್ರಿಗೆ ನಿಜವಾಗ್ಲೂ ಅದು ಬ್ಯಾಕ್ ಸ್ಟಾಪ್ ಅಂತಾನೆ ಹೇಳ್ಬೋದು. ಅವ್ರದ್ದು ಡಿಸಿಷನ್ ಸರಿ ಇರ್ಲಿಲ್ಲ. ಅದೇ ಒಂದೇ ಒಂದು ಮಾತು ನನ್ಗೆ ಶಿಶಿರೇ ಇರ್ಲಿ ಅಂತ ಹೇಳಿದಿದ್ರೆ ಇವತ್ತು ಹೆಂಗಿರ್ತಾ ಇತ್ತು ಚೈತ್ರ ಅವ್ರದ್ದು ಅಲ್ವಾ? ಬಟ್ ಆದ್ರೆ ಅವ್ರು ಆ ರೀತಿ ಹೇಳಿಲ್ಲ, ನನ್ಗೆ ತ್ರಿವಿಕ್ರಮ್ ಬೇಕು ಅಂತ ಜಸ್ಟ್ ನೂರು ಪಾಯಿಂಟ್ಗೆ ಆಸೆ ಪಟ್ಟು ಅವರ ವ್ಯಕ್ತಿತ್ವನ ಕಳ್ಕೊಂಡ್ರು ಅಂತಂದ್ರೆ ತಪ್ಪಾಗೋದಿಲ್ಲ. ಇನ್ನೊಂದ್ ಕಡೆ ಅನುಷಾ ಅವರು ಬಂದ್ರೆ ಗೋಲ್ಡ್ ಸುರೇಶ್ ಅವ್ರ ಜೊತೆ ಇದ್ರು ಕೂಡ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾರೆ, ಕ್ಲಾರಿಟಿಯಾಗಿ ಮಾತಾಡ್ತಾರೆ, ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಮಾತಾಡ್ತಾರೆ, ಫಿಲ್ಟರ್ಲೆಸ್ ಮಾತಾಡ್ತಾರೆ. ಬಿಗ್ ಬಾಸ್ ಹೌಸ್ ಅಲ್ಲಿ ಯಾರಾದ್ರೂ ಇದ್ರೆ ನೇರವಾಗಿ ಮಾತಾಡ್ತಾರೆ ಅಂತಂದ್ರೆ ಅದು ಅನುಷಾ ಅವರು. ಸರಿ ಇದ್ರೆ ಸರಿ, ತಪ್ಪಿದ್ರೆ ತಪ್ಪು, ಅವ್ರಿಗೇನ್ ಅನ್ಸುತ್ತೆ ಅದನ್ನ ಕರೆಕ್ಟ್ ಆಗಿ ಮಾತಾಡ್ತಾರೆ. ಮುಖವಾಡ ಹಾಕೊಂಡು ಅನುಷಾ ಅವರು ಬಿಗ್ ಬಾಸ್ ಹೌಸ್ ಅಲ್ಲಿ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೇನ್ ಅನ್ನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.